ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಾಂಗ್ಲಾದೇಶದ ಪ್ರಧಾನಮಂತ್ರಿಯಾಗಿದ್ದಂತಹ sheikh hasina ಅವರು ಅವರ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಅಲ್ಲಿಂದ ಪರಾರಿಯಾಗಿ ಭಾರತಕ್ಕೆ ಬಂದರು. ಇದು ಮೇಲ್ನೋಟಕ್ಕೆ ಮೀಸಲಾತಿಯ ವಿರುದ್ಧ ಹೋರಾಡ್ತಿದ್ದಂತಹ ವಿದ್ಯಾರ್ಥಿಗಳ ಪ್ರತಿಭಟನೆಯಂತೆ ಕಂಡ್ರೂ ಸ್ವಲ್ಪ ಆಳವಾಗಿ ಗಮನಿಸಿದಾಗ ಇದರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಕಾಣಸಿಗುತ್ತೆ. ಬಾಂಗ್ಲಾದೇಶದ ಪಿತಾಮಹ ಮುಜಿಬುಲ್ ರೆಹಮಾನ್ ಪುತ್ಥಳಿಯ ಮೇಲೆ ಮೂತ್ರ ವಿಸರ್ಜಿಸಿ ಅದನ್ನ ಧ್ವಂಸಗೊಳಿಸುವುದಕ್ಕೂ, ಪ್ರಧಾನಮಂತ್ರಿ ನಿವಾಸ ಅಲ್ಲಿನ ಸಂಪತ್ತನ್ನ ದೋಚಿ ನಾಶಪಡಿಸುವುದಕ್ಕೂ, ಅಲ್ಲಿನ ಹಿಂದೂ ಧಾರ್ಮಿಕ ಸ್ಥಳ, ಹಿಂದೂಗಳ ಮನೆ, ಆಸ್ತಿ ಸಂಪತ್ತಿನ ಮೇಲೆ ಆಕ್ರಮಣ ನಡೆಸುವುದಕ್ಕೂ, ಹಿಂದೂಗಳ ಮೇಲೆ ಅತ್ಯಾಚಾರ ಕೊಲೆ ನಡೆಸುವುದಕ್ಕೂ, ಬಾಂಗ್ಲಾದೇಶದಲ್ಲಿ ರಾಷ್ಟ್ರೀಯತೆಯನ್ನ ಬೆಳೆಸಲು ಸುಭದ್ರಪಡಿಸಲು ಪ್ರಚಾರ ನಡೆಸುತ್ತಿದ್ದಂತಹ ರಾಜಕಾರಣಿ, ಸಮಾಜ ಸೇವಕರು, ಚಿತ್ರನಟರು, ಕ್ರೀಡಾಪಟುಗಳಿಗೆ ಥಳಿಸಿ ಹೊಡೆದು ಅದರಲ್ಲಿ ಕೆಲವರನ್ನ ಕೊಲ್ಲುವುದಕ್ಕೂ ಈ ವಿದ್ಯಾರ್ಥಿಗಳ ಪ್ರತಿಭಟನೆಗೂ ಎಲ್ಲಿಂದ ಏನು ಹೇಗೆ ಸಂಬಂಧ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದಂತೆ ಆ ಉತ್ತರಗಳು ಒಂದು ಷಡ್ಯಂತ್ರದ ದೊಡ್ಡ ಯೋಜನೆಗೆ ನಮ್ಮನ್ನ ಕರೆದೊಯ್ಯುತ್ತವೆ. ಸ್ನೇಹಿತರೆ, ನಾವು ಗಮನಿಸಿದಂತಹ ಷಡ್ಯಂತ್ರಗಳ ಚಟುವಟಿಕೆಗಳನ್ನ ಇಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದಿಡೋ ಪ್ರಯತ್ನವನ್ನ ಮಾಡಿದ್ದೇವೆ. ದಯವಿಟ್ಟು ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಬಾಂಗ್ಲಾದೇಶದ ದೀರ್ಘಕಾಲದ ಪ್ರಧಾನಿ sheikh hasina ಭಾರತ ಮತ್ತು ಚೀನಾ ಇಬ್ಬರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುವ ಹಗ್ಗದ ಮೇಲಿನ ನಡಿಗೆಯನ್ನ ಬಹಳ ಸಮಯದಿಂದ ಯಶಸ್ವಿಯಾಗಿ ನಿಭಾಯಿಸ್ತಿದ್ರು. ಚೀನಾದಿಂದ ಹೂಡಿಕೆಗಳನ್ನ ಪಡೆಯುತ್ತಲೇ ಭಾರತದ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದ್ರು. ಆದರೆ ಎರಡ್ ಸಾವಿರದ ಹದಿನಾರರಲ್ಲಿ sheikh hasina ತೆಗೆದುಕೊಂಡಂತಹ ಒಂದು ನಿರ್ಧಾರ ಇವತ್ತು ಅವರನ್ನ ಮತ್ತೆ ಅವರ ದೇಶವನ್ನ ಇಂತಹ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಆ ನಿರ್ಧಾರವೇ ಚೈನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ನಲ್ಲಿ ಭಾಗವಹಿಸುವ ಒಪ್ಪಂದಕ್ಕೆ ಸಹಿ ಹಾಕಿದ್ದು. ಈ ನಿರ್ಧಾರ ಅಮೆರಿಕಕ್ಕೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಬಾಂಗ್ಲಾದೇಶ ಹೀಗೆ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ತಿರೋದು ಮತ್ತು ಚೀನಾದ ಕಡೆ ವಾಲ್ತಿರೋದು ಅಮೆರಿಕಕ್ಕೆ ಇಷ್ಟವೂ ಇರಲಿಲ್ಲ. ಅಮೆರಿಕ ಬಾಂಗ್ಲಾದೇಶವನ್ನ ಚೀನಾದ ವಿರುದ್ಧ ಬಳಸುವ ಯೋಜನೆಯನ್ನ ಹಾಕಿಕೊಂಡಿತ್ತು. ಇಲ್ಲಿಂದಲೇ ಅಮೆರಿಕ ಬಾಂಗ್ಲಾದೇಶಕ್ಕೆ ತಕ್ಕ ಪಾಠ ಕಲಿಸುವ ನಿರ್ಧಾರವನ್ನ ಮಾಡಿ ಒಂದು ಅವಕಾಶಕ್ಕಾಗಿ ಕಾಯ್ತಾ ಕುಳಿತಿತ್ತು. ಬಾಂಗ್ಲಾದೇಶದ ರಾಜಕೀಯ ವಾತಾವರಣ ಅರ್ಥ ಆಗ್ಬೇಕು ಅಂದ್ರೆ ಅಲ್ಲಿನ ಪಕ್ಷಗಳ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಶೇಖ್ ಹಸೀನಾರ ಪಕ್ಷ ಅವಾಮಿ ಲೀಗ್. ಇದು ಮಧ್ಯ ಮತ್ತು ಎಡ ಸಿದ್ಧಾಂತಗಳನ್ನ ಪಾಲಿಸ್ತಾ ಮೂಲಭೂತವಾದಕ್ಕೆ ತಡೆಯಾಗಿ ನಿಂತಿದ್ದ ಪಕ್ಷ. ಎರಡನೇ ದೊಡ್ಡ ಪಕ್ಷ B N P, Bangladesh Nationalist Party. ಈ ಪಕ್ಷದ ಮುಖ್ಯಸ್ಥೆ ಖಾಲಿದಾ ಜಿಯಾ. ಇವರು ಕೂಡ ಶೇಖ್ ಹಸೀನಾರ ಮೊದಲು ಅಧಿಕಾರದಲ್ಲಿದ್ದವರು. ಇವರದು ಎಡಪಂಥೀಯ ವಿಚಾರಧಾರೆಯ ಜೊತೆಗೆ ಸಣ್ಣ ಮಟ್ಟಿಗೆ ಮೂಲಭೂತವಾದಕ್ಕೆ ಪ್ರೋತ್ಸಾಹ ನೀಡುವ ಪಕ್ಷ. ಇನ್ನೊಂದು ಪಕ್ಷ ಜಮಾತೆ ಇಸ್ಲಾಮಿ. ಇದು ಸಂಪೂರ್ಣವಾಗಿ ಮೂಲಭೂತವಾದವನ್ನ ಮತ್ತು ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡುವ ಪಕ್ಷ. ಈ ಜಮಾತೆ ಇಸ್ಲಾಮಿ ಮೇಲೆ ಅಲ್ಲಿನ ಚುನಾವಣಾ ಆಯೋಗ ಎರಡ್ ಸಾವಿರದ ಹದಿಮೂರರಲ್ಲಿ ನಿಷೇಧವನ್ನ ಹೇರಿತ್ತು.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟ್ ಈ ನಿಷೇಧವನ್ನ ಎತ್ತಿ ಹಿಡಿದಿತ್ತು. ಇದರ ನಂತರ ದೇಶದಾದ್ಯಂತ ಈ ಪಕ್ಷದ ಮೇಲೆ ಸಂಪೂರ್ಣವಾಗಿ ನಿಷೇಧವನ್ನ ಹೇರಿ sheikh hasina ಆದೇಶವನ್ನ ಹೊರಡಿಸಿದ್ರು. ಮೂಲಭೂತವಾದಿಗಳ ಕೆಂಗಣ್ಣಿಗೂ ಸಹ ಹಸೀನಾ ಗುರಿಯಾಗಿದ್ರು. ಈ ಜಮಾತೆ ಇಸ್ಲಾಮಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದ ಬಾಂಗ್ಲಾದೇಶದ ಸ್ವತಂತ್ರ ಹೋರಾಟವನ್ನು ಸಹ ವಿರೋಧಿಸಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದ ರ್ಯಾಪಿಡ್ ಆಕ್ಷನ್ ಬೆಟಾಲಿಯನ್ ಅಲ್ಲಿನ ಉತ್ಕೃಷ್ಟ ಸೇನಾ ವಿಭಾಗದ ಮೇಲೆ ಅಮೆರಿಕ ನಿರ್ಬಂಧವನ್ನ ಹೇರಿ ಆದೇಶ ಹೊರಡಿಸಿತು. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು sheikh hasina ಸಾರ್ವಜನಿಕವಾಗಿ ಒಂದು ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಯಿಂದ ಅಮೆರಿಕ ಮುಜುಗರಕ್ಕೆ ಒಳಗಾಗಿತ್ತು. ಅಮೆರಿಕ ಬಾಂಗ್ಲಾದೇಶದ ಒಂದು ದ್ವೀಪವನ್ನ ಕೇಳ್ತಾ ಇದೆ, ಅದರಲ್ಲಿ ನೌಕಾನೆಲೆ ನಿರ್ಮಿಸುವ ಹಂಬಲವನ್ನ ವ್ಯಕ್ತಪಡಿಸಿದೆ. ಆದ್ರೆ ಆ ದ್ವೀಪವನ್ನ ಅಮೆರಿಕಾಗೆ ನಾನು ಎಂದಿಗೂ ಮಾರಿಕೊಳ್ಳುವುದಿಲ್ಲ, ಆದ್ರೆ ನಮ್ಮ ವಿರೋಧ ಪಕ್ಷ ಬಿ ಎನ್ ಪಿ ಈ ದ್ವೀಪ ಮಾರುವ ಒಪ್ಪಂದವನ್ನ ಅಮೆರಿಕ ಜೊತೆ ಮಾಡಿಕೊಂಡಿದೆ, ಅದರ ಬದಲಾಗಿ ಅಧಿಕಾರವನ್ನ ಕೇಳಿದೆ ಎನ್ನುವ ಸ್ಫೋಟಕ ಹೇಳಿಕೆಯನ್ನ ಹಸೀನಾ ನೀಡಿದ್ರು. ಅಮೆರಿಕ ಈ ಆರೋಪಗಳನ್ನ ತಳ್ಳಿ ಹಾಕಿತ್ತು. ತಮಗೆ ಆ ರೀತಿ ಯಾವುದೇ ಉದ್ದೇಶ ಇಲ್ಲ ಅಂತ ಸ್ಪಷ್ಟೀಕರಣವನ್ನು ಸಹ ಕೊಟ್ಟಿತ್ತು. ಹಾಗಿದ್ರೆ ಯಾವುದು ಈ ದ್ವೀಪ? ಇದ್ರ ಮೇಲೆ ಯಾಕೆ ಅಮೆರಿಕ ಕಣ್ಣು? Saint Martin island ಒಂದು ಸಾವಿರದ ಒಂಬೈನೂರನೇ ಇಸವಿಯಲ್ಲಿ ಈ ದ್ವೀಪವನ್ನ ಬ್ರಿಟಿಷ್ ಇಂಡಿಯಾ ಭಾಗವಾಗಿ ಪರಿಗಣಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಡೆದ ವಿಭಜನೆಯಲ್ಲಿ ಅಂದಿನ ಪೂರ್ವ ಪಾಕಿಸ್ತಾನಕ್ಕೆ ಈ ದ್ವೀಪವನ್ನ ನೀಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ವತಂತ್ರಗೊಂಡ bangladesh ಈ ದ್ವೀಪದ ಮೇಲೆ ಅಧಿಕಾರ ಸ್ಥಾಪಿಸಿತ್ತು. ಈ ದ್ವೀಪದ ಮೇಲೆ ಮಯನ್ಮಾರ್ ಕೂಡ ತನ್ನ ಹಕ್ಕನ್ನ ಪ್ರತಿಪಾದಿಸಿತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದ್ವಿಪಕ್ಷೀಯ ಮಾತುಕತೆ ಮೂಲಕ ಮಯನ್ಮಾರ್ ಈ ದ್ವೀಪದ ಮೇಲೆ ಸಂಪೂರ್ಣ ಅಧಿಕಾರ ಬಾಂಗ್ಲಾದೇಶದ್ದೇ ಎಂಬುದನ್ನ ಒಪ್ಪಿಕೊಂಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಂಗ್ಲಾದೇಶದ ಪಿತಾಮಹ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಅಂದಿನ ಪ್ರಧಾನಿಯಾಗಿದ್ದ ಮುಜಿಬುರ್ ರೆಹಮಾನ್ ನಿವಾಸದ ಮೇಲೆ ಬಾಂಗ್ಲಾದೇಶದ ಸೇನೆ ಆಕ್ರಮಣ ನಡೆಸಿ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಮುಜಿಬುರ್ ರೆಹಮಾನ್ರನ್ನ ಹತ್ಯೆ ಮಾಡಿ ಅಧಿಕಾರವನ್ನ ಕಸಿದುಕೊಂಡಿತ್ತು. ಮುಜಿಬುರ್ ರೆಹಮಾನ್ರ ಕುಟುಂಬದಲ್ಲಿ ಕೇವಲ ಇಬ್ಬರು ಮಾತ್ರ ಬದುಕುಳಿದಿದ್ರು. ಜರ್ಮನಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ ಕಾರಣ ಮುಜಿಬುರ್ ರೆಹಮಾನ್ರ ಇಬ್ಬರು ಪುತ್ರಿಯರು ಜೀವಂತವಾಗೇ ಇದ್ರು. ಅವರಲ್ಲೊಬ್ರು sheikh hasina. ಸೇನೆ ಮತ್ತು ಬಿ ಎನ್ ಪಿ ಇಪ್ಪತ್ತು ವರ್ಷಗಳ ಕಾಲ ಅಧಿಕಾರವನ್ನ ಹಂಚಿಕೊಂಡು ದೇಶವನ್ನ ಆಳಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ sheikh hasina ವಾಪಸ್ ಬಾಂಗ್ಲಾದೇಶಕ್ಕೆ ಬಂದು ದೊಡ್ಡದಾದ ಆಂದೋಲನವನ್ನ ಮಾಡಿ ವಾಪಸ್ ಅಧಿಕಾರಕ್ಕೆ ಏರಿದ್ರು. ಈ ಎಲ್ಲ ಘಟನೆಗಳಲ್ಲೂ ಸೇಂಟ್ ಮಾರ್ಟಿನ್ ದ್ವೀಪ ಬಹಳ ಪ್ರಾಮುಖ್ಯತೆಯನ್ನ ಪಡೆದಿತ್ತು.
ಈ ದ್ವೀಪವನ್ನ ಪಡೆಯಲು ಅಮೆರಿಕ ಮತ್ತು ಚೀನಾ ಹೊಂಚು ಹಾಕಿ ಕಾಯ್ತಾ ಕೂತಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ನಡುವೆ ಈ ದ್ವೀಪವನ್ನ ಬಿ ಎನ್ ಪಿ ಅಥವಾ ಸೇನೆ ಮಾರಲಿದೆ ಎಂಬ ಸುದ್ದಿಗಳು ಹರಿದಾಡಿತ್ತು. ಆದ್ರೆ ಅದು ಸಾಧ್ಯವಾಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಯನ್ಮಾರ್ನಲ್ಲಿ ಸೇನಾಡಳಿತ ಬಂದ ಮೇಲೆ ಈ ದ್ವೀಪದ ಮೇಲೆ ಹಲವಾರು ಬಾರಿ ಬಾಂಬುಗಳಿಂದ ದಾಳಿ ನಡೆಸಲಾಗಿದೆ. ಈ ದ್ವೀಪವನ್ನ ಮುಖ್ಯ ಭೂಮಿಯಿಂದ ಬೇರ್ಪಡಿಸುವ ಸಂಪರ್ಕವನ್ನ ಕಡಿತಗೊಳಿಸುವ ಪ್ರಯತ್ನ ಮಯನ್ಮಾರ್ ಸೇನೆ ಮಾಡ್ತಲೇ ಇದೆ. ಒಂದು ಮೂಲಗಳ ಪ್ರಕಾರ ಇದರ ಹಿಂದೆ ಸಹ ಅಮೆರಿಕದ ಕೈವಾಡ ಇದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣಾ ಅಕ್ರಮ ಮತ್ತು ಪ್ರಜಾಪ್ರಭುತ್ವದ ಶಕ್ತಿಯನ್ನ ಕುಗ್ಗಿಸ್ತಿರೋದಕ್ಕೆ ಬಾಂಗ್ಲಾದೇಶದ ಕೆಲವು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೇಲೆ ಅಮೆರಿಕ ವೀಸಾ ನಿರ್ಬಂಧವನ್ನ ಹೇರಿತ್ತು. ಕಾಕತಾಳೀಯ ಎಂಬಂತೆ ಆ ಸಂದರ್ಭದಲ್ಲಿ sheikh hasina ಔಪಚಾರಿಕ ಮಾತುಕತೆ ಮತ್ತು ಭೇಟಿಗಾಗಿ ಅಮೆರಿಕದಲ್ಲೇ ಇದ್ರು. ಇದು ಶೇಖ್ ಹಸೀನಾರನ್ನ ಪೇಚಿಗೆ ಸಿಲುಕಿಸುವ ಪ್ರಯತ್ನವಾಗಿತ್ತು. ಒಂದು ವಿಪರ್ಯಾಸ ಏನಂದ್ರೆ, ಸೇನೆಯ ಮುತುವರ್ಜಿಯಲ್ಲಿ ಪ್ರಜಾಪ್ರಭುತ್ವದ ಹೆಸರಲ್ಲಿ ಸೇನಾ ಮುಖ್ಯಸ್ಥ ಆರಿಸೋ ಒಬ್ಬ ರಾಜಕಾರಣಿ ಪ್ರಧಾನಮಂತ್ರಿ ಅಮೆರಿಕ ಕಣ್ಣಿಗೆ ಪ್ರಜಾಪ್ರಭುತ್ವದ ರಕ್ಷಕನಂತೆ ಕಾಣಿಸ್ತಾರೆ. ಸ್ನೇಹಿತರೆ, ನಾನಿಲ್ಲಿ ಪಾಕಿಸ್ತಾನದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆದ್ರೆ ಅಮೆರಿಕ ಕಣ್ಣಿಗೆ ಪಾಕಿಸ್ತಾನ ಪ್ರಜಾಪ್ರಭುತ್ವ ತುಂಬಿ ಚಿಮ್ಮಿ ತುಳುಕ್ತಿರುವಂತಹ ದೇಶ. ಅವರ ಆಜ್ಞೆಯನ್ನ ಆಳಿನಂತೆ ಶಿರಸ ವಹಿಸಿ ಪಾಲಿಸೋ ದಾಸ. ಬಾಂಗ್ಲಾದೇಶದ ಕಡೆ ವಾಪಸ್ ಬರೋಣ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಾಂಗ್ಲಾದೇಶದ ಸ್ಥಳೀಯ ಸುದ್ದಿಪತ್ರಿಕೆ ಒಂದು ವರದಿಯನ್ನ ಮಾಡಿತ್ತು. ಅದರಲ್ಲಿ ಅಮೆರಿಕ ಶೇಖ್ ಹಸೀನಾರಿಗೆ ನವೆಂಬರ್ ಒಳಗೆ ಅಧಿಕಾರವನ್ನ ಬಿಟ್ಟು ಕೊಡುವಂತೆ ಎಚ್ಚರಿಕೆಯನ್ನ ನೀಡಿದೆ ಅಂತ ಪ್ರಕಟಿಸಿತ್ತು. ಆದ್ರೆ ಅಮೆರಿಕ ಈ ವರದಿಯನ್ನ ನಿರಾಕರಿಸಿತ್ತು. ಇವತ್ತಿನ ವಿದ್ಯಮಾನಗಳನ್ನ ಗಮನಿಸಿದ್ರೆ ಆ ವರದಿಯಲ್ಲಿ ಸತ್ಯಾಂಶ ಇತ್ತು ಅನ್ನೋದು ನಮಗೆ ಅರಿವಾಗುತ್ತೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ಚುನಾವಣೆ ನಡಿಬೇಕಿತ್ತು. ಆದ್ರೆ ಅಷ್ಟರೊಳಗೆ ಅಮೆರಿಕ ತನ್ನ ಹಲವಾರು ಅಧಿಕಾರಿಗಳನ್ನ ಬಾಂಗ್ಲಾದೇಶಕ್ಕೆ ಕಳುಹಿಸಿಕೊಟ್ಟಿತ್ತು. ಈ ಅಧಿಕಾರಿಗಳು ಭೇಟಿಯಾಗಿದ್ದು ಮಾತ್ರ ವಿಪಕ್ಷವಾದ ಬಿ ಎನ್ ಪಿ ಮತ್ತು ಜಮಾತೆ ಇಸ್ಲಾಮಿಯ ನಾಯಕರನ್ನ. ನೆನಪಿರ್ಲಿ, ಜಮಾತೆ ಇಸ್ಲಾಮಿ ಮೂಲಭೂತವಾದವನ್ನ ಮತ್ತು ಭಯೋತ್ಪಾದನೆಯನ್ನ ಸಮರ್ಥಿಸುವಂತಹ, ಅದಕ್ಕೆ ಕುಮ್ಮಕ್ಕು ಕೊಡುವಂತಹ ಪಕ್ಷ. ಆ ಪಕ್ಷವನ್ನ ಬಾಂಗ್ಲಾದೇಶದಲ್ಲಿ ನಿಷೇಧಿಸಲಾಗಿತ್ತು. ಅಂಥವರ ಜೊತೆ ಈ ಅಮೆರಿಕ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದು, ಅವರನ್ನ ಭೇಟಿ ಮಾಡಿದ್ದು ನಿಜವಾಗ್ಲೂ ಈ ವಿಚಾರದಲ್ಲಿ ಏನೋ ಷಡ್ಯಂತ್ರ ನಡೀತಾ ಇದೆ ಎಂಬ ಅಂಶಕ್ಕೆ ಬಹಳಷ್ಟು ಪುಷ್ಟಿಯನ್ನ ಕೊಡುತ್ತೆ. ಜನವರಿಯಲ್ಲಿ ಬಾಂಗ್ಲಾದೇಶದ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ.
ಸರ್ವಾಧಿಕಾರದ ಕಾರಣವನ್ನು ಕೊಟ್ಟು ವಿಪಕ್ಷವಾದ ಬಿ ಎನ್ ಪಿ ಈ ಚುನಾವಣೆಯಿಂದ ದೂರ ಉಳಿಯುತ್ತೆ. ಜೊತೆಗೆ ಬೇರೆ ಸ್ಪರ್ಧಿಗಳಿಗೂ ಸಹ ಈ ಚುನಾವಣೆಯಲ್ಲಿ ಭಾಗವಹಿಸದಂತೆ ತಾಕೀತನ್ನ ಮಾಡಿ ಈ ಚುನಾವಣೆಯನ್ನ ಒಂದು ಲೆಕ್ಕದಲ್ಲಿ ಬಹಿಷ್ಕರಿಸುತ್ತೆ. ಇದರಿಂದ sheikh hasina ಅವರ ಪಕ್ಷ ಅವಾಮಿ ಲೀಗ್ಗೆ ಅವಿರೋಧವಾಗಿ ಬಹುಮತ ಬರುತ್ತೆ. sheikh hasina ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಇದರ ನಂತರವೇ ಆಂತರಿಕ ದಂಗೆಯನ್ನು ನಡೆಸುವ ಷಡ್ಯಂತ್ರದ ಕಾರ್ಯತಂತ್ರಗಳಿಗೆ ಇನ್ನಷ್ಟು ವೇಗ ಬರುತ್ತೆ. ಅಮೆರಿಕದ ರಾಜತಾಂತ್ರಿಕ ಡೊನಾಲ್ಡ್ ಲೂ ಈ ಚುನಾವಣೆಯ ನಂತರ ಮೂರು ಬಾರಿ ಬಾಂಗ್ಲಾದೇಶಕ್ಕೆ ಭೇಟಿಯನ್ನ ಕೊಡ್ತಾರೆ. ಇವರು ಮೇಲ್ನೋಟಕ್ಕೆ ಪ್ರಜಾಪ್ರಭುತ್ವ, ಸಹಕಾರ, ಬೆಳವಣಿಗೆ ಈ ರೀತಿ ವಿಷಯಗಳ ಬಗ್ಗೆ ಮಾತಾಡ್ತಿದ್ರು ಸಹ ಒಳಗೊಳಗೆ ಯಾವುದೋ ತಂತ್ರವನ್ನ, ಯೋಜನೆಯನ್ನ ರೂಪಿಸ್ತಿದ್ದಂತೆ ಕಾಣಿಸ್ತಾ ಇತ್ತು. ಡೊನಾಲ್ಡ್ ಲೂ ಮೇ ತಿಂಗಳಿನಲ್ಲಿ ಅವರ ಕೊನೆ ಭೇಟಿಯನ್ನ ಮಾಡಿದ್ರು. ಇದರ ನಂತರ ಅಮೆರಿಕ ಬಾಂಗ್ಲಾದೇಶದ ಪೂರ್ವ ಸೇನಾ ಮುಖ್ಯಸ್ಥರಾಗಿದ್ದ ಅಜೀಜ್ ಅಹಮದ್ ಅವ್ರ ಮೇಲೆ ಹಲವಾರು ನಿರ್ಬಂಧಗಳನ್ನ ಹೇರಿತ್ತು. ಈ ಡೊನಾಲ್ಡ್ ಲೂ ಮೇಲೆ ಪಾಕಿಸ್ತಾನದ ಚುನಾವಣಾ ಸಂದರ್ಭದಲ್ಲಿ ನೇರವಾಗಿ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡಿದಂತಹ ಆರೋಪ ಕೇಳಿ ಬಂದಿತ್ತು. ಅಂತಹ ಡೊನಾಲ್ಡ್ ಲೂ ಅವರ ಮೂರು ಬಾರಿಯ ಪ್ರವಾಸವನ್ನ ಮುಗಿಸಿದ ಮೇಲೆ ಬಾಂಗ್ಲಾದೇಶದ ಪ್ರಧಾನಿ sheikh hasina ಅವರು ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ನೀಡಿದ್ರು. ಮೇ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಬಿಳಿ ಕ್ರೈಸ್ತ ರಾಷ್ಟ್ರ ಬಾಂಗ್ಲಾದೇಶದಲ್ಲಿ ವಾಯುನೆಲೆಯನ್ನ ನಿರ್ಮಿಸಲು ಒಂದು ದ್ವೀಪವನ್ನ ಕೇಳ್ತಾ ಇದೆ. ಜೊತೆಗೆ ಭಾರತ, ಬಾಂಗ್ಲಾದೇಶ ಮತ್ತು ಮಯನ್ಮಾರ್ಗಳಿಂದ ಒಂದಿಷ್ಟು ಜಾಗವನ್ನ ವಶಪಡಿಸಿಕೊಂಡು ಹೊಸ ಕ್ರೈಸ್ತ ರಾಷ್ಟ್ರವನ್ನ ಸೃಷ್ಟಿಸುವ ಗುರಿಯನ್ನ ಹೊಂದಿದೆ ಅಂತ ತಿಳಿಸಿದ್ರು. ಈ ಸಂಪೂರ್ಣ ಕಾರ್ಯಾಚರಣೆಗೆ ಪ್ರಾಜೆಕ್ಟ್ ಕೆ ಅಥವಾ ಕುಕಿ ಲ್ಯಾಂಡ್ ಫಾರ್ ಕ್ರೈಸ್ಟ್ ಅಂತ ಹೆಸರಿದೆ ಅನ್ನೋ ಆರೋಪ ಕೂಡ ಇದೆ. ಹೆಸರನ್ನ ಬಳಸದೆ sheikh hasina ಅಮೆರಿಕದತ್ತ ಬೆರಳು ಮಾಡಿದ್ರು. ಈ ಬಿಳಿ ಕ್ರೈಸ್ತ ರಾಷ್ಟ್ರ ನಮ್ಮ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ, ಜೊತೆಗೆ ನಮ್ಮ ಸರ್ಕಾರವನ್ನ ಕೆಡಗುವ ಪ್ರಯತ್ನ ಸಹ ಮಾಡ್ತಾ ಇದೆ ಅಂತ ಮೇನಲ್ಲೇ ಆರೋಪ ಕೂಡ ಮಾಡಿದ್ರು. ಮತ್ತೆ ಮೊದಲಿನಂತೆಯೇ ಅಮೆರಿಕ ಈ ಆರೋಪಗಳನ್ನೆಲ್ಲ ನಿರಾಕರಿಸಿತ್ತು. ಜೂನ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ದವರ ಕುಟುಂಬಸ್ಥರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೂವತ್ತರಷ್ಟು ಮೀಸಲಾತಿ ನೀಡುವಂತೆ ಆದೇಶವನ್ನು ನೀಡಿತ್ತು. ಈ ಆದೇಶ ಇಂದು ಬಾಂಗ್ಲಾದಲ್ಲಿ ಹೊತ್ತಿ ಉರಿಯುತ್ತಿರುವಂತಹ ಬೆಂಕಿಗೆ ಮೊಟ್ಟ ಮೊದಲ ಕಾರಣ ಮತ್ತು ಕಿಡಿಯಾಗಿ ಪರಿಣಮಿಸಿತು. ಈ ಆದೇಶದ ವಿರುದ್ಧ ಬಾಂಗ್ಲಾದೇಶದ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಪ್ರತಿಭಟನೆಯನ್ನ ಮಾಡಲು ಶುರು ಮಾಡಿದ್ರು. ಪ್ರತಿಭಟನೆ ಸ್ವಲ್ಪ ಅತಿರೇಕಕ್ಕೆ ಹೋಯಿತು. sheikh hasina ಈ ಆದೇಶವನ್ನ ಬದಲಿಸುವಂತೆ ಸುಪ್ರೀಂ ಕೋರ್ಟ್ನ ಮೊರೆ ಹೋದರು. ಸುಪ್ರೀಂ ಕೋರ್ಟ್ ಈ ಆದೇಶವನ್ನ ಬದಲಿಸಿ ತೀರ್ಪನ್ನ ಕೊಡಲು ಸ್ವಲ್ಪ ತಡ ಮಾಡಿತ್ತು. ಪ್ರತಿದಿನ ಕಳೆದಂತೆ ಈ ಪ್ರತಿಭಟನೆಯ ಕಿಚ್ಚು ಹೆಚ್ಚಾಗುತ್ತಾ ಹೋಯಿತು.
ಜೂನ್ ಹದಿನೇಳನೇ ತಾರೀಕಿನ ಹೊತ್ತಿಗೆ ಈ ಪ್ರತಿಭಟನೆ ಪೂರ್ತಿಯಾಗಿ ಹಿಂಸಾತ್ಮಕ ರೂಪವನ್ನು ಪಡೆದಿತ್ತು. ಇದೇ ಕಾರಣಕ್ಕೆ ಬಾಂಗ್ಲಾದೇಶದಲ್ಲಿ ಸಂಪೂರ್ಣವಾಗಿ ಇಂಟರ್ನೆಟ್ ಸೇವೆಯನ್ನ ಸ್ಥಗಿತಗೊಳಿಸಲಾಯಿತು. ಜೂನ್ ಇಪ್ಪತ್ತೊಂದನೇ ತಾರೀಕು ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ಮೊದಲು ನೀಡಿದ್ದಂತಹ ಆದೇಶವನ್ನ ರದ್ದುಗೊಳಿಸಿ ಹೊಸದಾಗಿ ತೀರ್ಪನ್ನ ಕೊಡ್ತು. ಇದರ ನಂತರ ಪ್ರತಿಭಟನೆ ಕೂಡ ಶಾಂತವಾಗ್ತಾ ತಣ್ಣಗಾಗ್ತಾ ಹೋಯಿತು. ಆದ್ರೆ ಈ ತೀರ್ಪು ಬಂದು ಒಂದೇ ವಾರದಲ್ಲಿ, ಅಂದ್ರೆ ಜೂನ್ ಇಪ್ಪತ್ತೇಳಕ್ಕೆ ವಿಪಕ್ಷವಾದ ಬಿ ಎನ್ ಪಿ ಮತ್ತು ವಿರೋಧಿಗಳು ಒಂಬತ್ತು ಅಂಶಗಳ ಗುರಿಯನ್ನ ಹೊತ್ತು ಪ್ರತಿಭಟನಾ ರ್ಯಾಲಿಗೆ ಕರೆಯನ್ನ ಕೊಡ್ತಾರೆ. ಈ ಪ್ರತಿಭಟನಾ ರ್ಯಾಲಿ ಶುರುವಾಗ್ತಿದ್ದಂತೆ ಒಂಬತ್ತು ಅಂಶಗಳಿಂದ ಕೇವಲ ಒಂದೇ ಅಂಶವಾಗಿ ಬದಲಾಗುತ್ತೆ. ಆ ಅಂಶ ಏನಂದ್ರೆ ಶೇಖ್ ಹಸೀನಾರನ್ನ ಅಧಿಕಾರದಿಂದ ಕೆಳಗಿಳಿಸುವುದು ಮತ್ತು ಬಾಂಗ್ಲಾದೇಶದಲ್ಲಿ ಸರ್ವಾಧಿಕಾರದ ಅಂತ್ಯ ಮಾಡುವುದು. ಇನ್ನೊಂದು ವಿಶೇಷ ಮಾಹಿತಿ ಇದೆ. ಅಮೆರಿಕದ ರಾಜತಾಂತ್ರಿಕರಾಗಿದ್ದಂತಹ ಪೀಟರ್ ಹಾನ್ಸ್ ಜೂನ್ ಇಪ್ಪತ್ತೈದನೇ ತಾರೀಕು, ಅಂದ್ರೆ ಈ ಪ್ರತಿಭಟನೆ ಶುರುವಾಗೋಕ್ಕೂ ಎರಡು ದಿವಸ ಮುಂಚೆ ಬಹಳ ಗೌಪ್ಯವಾಗಿ ಬಾಂಗ್ಲಾದೇಶವನ್ನ ತೊರೆದು ಅಮೆರಿಕಕ್ಕೆ ಹಾರಿದ್ರು. ಹೀಗೆ ಪ್ರತಿಭಟನೆ ಶುರುವಾಗುತ್ತೆ. ಈ ಪ್ರತಿಭಟನೆ ನೋಡ್ತಾ ನೋಡ್ತಾ ನಿಧಾನವಾಗಿ ಹಿಂಸಾತ್ಮಕ ರೂಪ ಸಹ ಪಡೆಯುತ್ತೆ. ಆಗಸ್ಟ್ ನಾಲ್ಕನೇ ತಾರೀಕು ಬಿ ಎನ್ ಪಿಯ ಸದಸ್ಯರು ಮತ್ತು ಬಾಂಗ್ಲಾದ ಸಾಮಾನ್ಯ ಜನತೆ ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತೆ. ರಕ್ಷಣೆಗಾಗಿ ನೇಮಿಸಿದ್ದಂತಹ ಸೈನಿಕರು ಮತ್ತು ಈ ಪ್ರತಿಭಟನಾಕಾರರ ನಡುವೆ ದೊಡ್ಡ ಘರ್ಷಣೆಯೇ ಉಂಟಾಗುತ್ತೆ. ಈ ಘರ್ಷಣೆಯಲ್ಲಿ ಸುಮಾರು ನೂರು ಜನ ಸಾವನ್ನಪ್ಪುತ್ತಾರೆ. ಆಗಸ್ಟ್ ಐದನೇ ತಾರೀಕು ಈ ಪ್ರತಿಭಟನಾಕಾರರು ಮತ್ತು ಅವರ ನಾಯಕರು ಪ್ರಧಾನಮಂತ್ರಿಯಾಗಿದ್ದ ಶೇಖ್ ಹಸೀನಾ ಅವರ ಅಧಿಕೃತ ನಿವಾಸಕ್ಕೆ ಮುತ್ತಿಗೆ ಹಾಕುವ ನಿರ್ಧಾರವನ್ನ ಮಾಡಿ ಅತ್ತ ಕಡೆ ಹೆಜ್ಜೆ ಹಾಕಲು ಶುರು ಮಾಡ್ತಾರೆ. ದೇಶದ ಪ್ರಧಾನಮಂತ್ರಿಯನ್ನ ಕಾಯಬೇಕಿದ್ದಂತಹ ಸೇನಾ ಮುಖ್ಯಸ್ಥ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ ದೇಶ ಬಿಟ್ಟು ಓಡಿ ಹೋಗಲು ನಲವತ್ತೈದು ನಿಮಿಷಗಳ ಕಾಲಾವಕಾಶವನ್ನು ಕೊಡ್ತಾರೆ. ಅದೇ ದಿನ ಅಂದ್ರೆ ಆಗಸ್ಟ್ ಐದನೇ ತಾರೀಕು ಸುಮಾರು ಮಧ್ಯಾಹ್ನದಿಂದ ಸಂಜೆಯ ವೇಳೆಗೆ ಶೇಖ್ ಹಸೀನಾ ಅವರ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಬಾಂಗ್ಲಾದೇಶವನ್ನು ತೊರೆದು ಭಾರತಕ್ಕೆ ಬಂದು ತಲುಪ್ತಾರೆ. ಗಾಜಿಯಾಬಾದ್ನಲ್ಲಿರೋ ಹಿಂಡನ್ ವಾಯುನೆಲೆಗೆ ಅವರ ಹೆಲಿಕಾಪ್ಟರ್ ಬಂದು ಇಳಿಯುತ್ತೆ. ಭಾರತ ತಾತ್ಕಾಲಿಕವಾಗಿ ಶೇಖ್ ಹಸೀನಾರಿಗೆ ಶರಣಾಗತಿಯನ್ನು ಕೊಡುತ್ತೆ. ಅಲ್ಲಿಗೆ ಹಲವಾರು ವರ್ಷಗಳ ತಂತ್ರ ಯೋಜನೆಗಳನ್ನು ಬಳಸಿ ಬಾಂಗ್ಲಾದೇಶದ ಸರ್ಕಾರವನ್ನ ಬೀಳಿಸುವಂತಹ ಪ್ರಯತ್ನಕ್ಕೆ ಈಗ ಯಶಸ್ಸು ಸಿಕ್ಕಿದೆ. ಯುನೈಟೆಡ್ ಕಿಂಗ್ಡಮ್ಸ್ ಶೇಖ್ ಹಸೀನಾರಿಗೆ ಶರಣಾಗತಿಯನ್ನು ಕೊಡಲು ನಿರಾಕರಿಸಿದೆ. ಅಮೆರಿಕ ಶರಣಾಗತಿ ಕೊಡೋದಿರಲಿ, ಶೇಖ್ ಹಸೀನಾರ ವೀಸಾವನ್ನೇ ರದ್ದುಗೊಳಿಸಿ ಆದೇಶವನ್ನು ಕೊಟ್ಟಿದೆ. ವಿಪರ್ಯಾಸ ಏನಂದ್ರೆ, ಇದೇ ಅಮೆರಿಕದಲ್ಲಿ ಬಾಂಗ್ಲಾದೇಶದ ಪಿತಾಮಹರಾಗಿದ್ದ ಮುಜಿಬುರ್ ರೆಹಮಾನ್ನ ಹಂತಕರು ಆರಾಮಾಗಿ ಶರಣಾಗತಿಯನ್ನು ಪಡೆದು ಬದುಕ್ತಾ ಇದ್ದಾರೆ. ಅದೇ ಒಬ್ಬ ಮಾಜಿ ಪ್ರಧಾನಿ ಜೀವ ಭಯದಿಂದ ತನ್ನ ದೇಶ ಬಿಟ್ಟು ಓಡ್ಬಂದು ಅಮೆರಿಕ ಹತ್ರ ಶರಣಾಗತಿ ಕೇಳಿದ್ರೆ ಶರಣಾಗತಿ ಕೊಡೋದಿರ್ಲಿ, ಇನ್ನು ಯಾವತ್ತೂ ಅಮೆರಿಕಾಗೆ ಕಾಲೇ ಇಡದಂತೆ ವೀಸಾ ರದ್ದು ಮಾಡಿದೆ ಅಮೆರಿಕ.
ಇದು ಅಮೆರಿಕಾದ ಮನಸ್ಥಿತಿ ಮತ್ತು ದ್ವಂದ್ವ ನೀತಿ ಎರಡನ್ನೂ ಜಗಜ್ಜಾಹೀರಾತು ಮಾಡಿದೆ. ಬಾಂಗ್ಲಾದೇಶದ ಹೊಸ ಪ್ರಧಾನಮಂತ್ರಿಯಾಗಿ ನೋಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ದಂತಹ ಮೊಹಮ್ಮದ್ ಯೂನುಸ್ರನ್ನ ಆರಿಸಲಾಗಿದೆ. ಇವರು ಪ್ರಧಾನಮಂತ್ರಿಯಾಗಿ ಹುದ್ದೆಯನ್ನ ಸ್ವೀಕರಿಸಿದ ಮೇಲೆ ನೀಡಿರೋ ಮೊದಲ ಭಾಷಣದಲ್ಲಿ ಭಾರತದ ಕುರಿತು ಏನ್ ಹೇಳಿದ್ದಾರೆ ಅಂದ್ರೆ, ಭಾರತ ಮತ್ತು ಬಾಂಗ್ಲಾದೇಶ ನೆರೆಹೊರೆಯ ರಾಷ್ಟ್ರಗಳು, ಸೋದರ ರಾಷ್ಟ್ರಗಳು. ಹೀಗಿರುವಾಗ ತಮ್ಮನ್ ಮನೆಯಲ್ಲಿ ಬೆಂಕಿ ಹತ್ಕೊಂಡಿದೆ ಅಂದಾಗ ಅದು ಆ ದೇಶದ ಆಂತರಿಕ ವಿಷಯ ಅಂತ ಭಾರತ ಸುಮ್ಮನಿರಬಾರ್ದಿತ್ತು, ಬಾಂಗ್ಲಾದೇಶಕ್ಕೆ ಸಹಾಯ ಮಾಡಬೇಕಿತ್ತು ಅಂತ ಹೇಳಿಕೆಯನ್ನ ಕೊಡ್ತಾರೆ. ಸುಮ್ಮನೆ ಯೋಚನೆ ಮಾಡಿ ನೋಡಿ, ಭಾರತ ಈ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿದ್ರೆ ಪರಿಸ್ಥಿತಿ ಏನಿರ್ತಿತ್ತು ಅಂತ. ಅಂತಾರಾಷ್ಟ್ರೀಯವಾಗಿ ಭಾರತವನ್ನ ಜರಿಯಲಾಗ್ತಿತ್ತು. ಈ ವಿಷಯದಲ್ಲಿ ಭಾರತದ ತಟಸ್ಥ ನೀತಿ ಸಂಪೂರ್ಣವಾಗಿ ಸರಿ ಇದೆ. ಇಲ್ಲೇನು ಅಂದ್ರೆ, ಭಾರತ ಸಹಾಯ ಮಾಡಿದ್ರೂ ತಪ್ಪು, ಭಾರತದ ತನ್ಪಾಡಿಗೆ ತಾನಿದ್ರೂ ಕೂಡ ತಪ್ಪು. ಸೊ ಇಂತಹ ಹೇಳಿಕೆಗಳಿಗೆ ನಾವು ಹೆಚ್ಚಾಗಿ ತಲೆ ಕೆಡಿಸ್ಕೋಬಾರ್ದು. ಎರಡು ವರ್ಷದ ಹಿಂದೆ ಭಾರತವನ್ನ ಬಾಂಗ್ಲಾದೇಶಕ್ಕೆ ಹೋಲಿಸಿ P P P, G D P, happiness index ಅದು ಇದು ಅಂತೆಲ್ಲ ಹೀಯಾಳಿಸ್ತಿದ್ದಂತಹ ಜನ ಇವತ್ತು ಬಾಂಗ್ಲಾದೇಶದಲ್ಲಿ ಹಸೀನಾ ಅವರು ಸರ್ವಾಧಿಕಾರಿಯಾಗಿದ್ದರು, ಅವರನ್ನ ಕೆಳಗಿಳಿಸೋದಕ್ಕೆ ವಿದ್ಯಾರ್ಥಿಗಳು ಜನಾಂದೋಲನ ಮಾಡಿದ್ರು, ಹಾಗೆ ನಮ್ಮ ಸಂಪೂರ್ಣ ಬೆಂಬಲ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾರೆ. ಇವತ್ತು ಅದೇ ಬಾಂಗ್ಲಾದೇಶ ಏಷ್ಯಾದಲ್ಲಿ ಪ್ರಪ್ರಥಮ ಬೆಳವಣಿಗೆಗೊಂಡಿರುವ ರಾಷ್ಟ್ರವಾಗಬೇಕಾಗಿದ್ದಂಥ ಬಾಂಗ್ಲಾದೇಶ ಮೂಲಭೂತವಾದ ಧರ್ಮಾಂಧತೆ ಹಾಗೆ ಹೊರ ರಾಷ್ಟ್ರದ ಕೈವಾಡಕ್ಕೆ ಸಂಪೂರ್ಣವಾಗಿ ಆಂತರಿಕ ದಂಗೆಯಲ್ಲಿ ನೆಲಕಚ್ಚಿದೆ. ಇದು ವಾಸ್ತವ. ಆದರೆ ಈ ವಾಸ್ತವ ಭಾರತಕ್ಕೂ ಕೂಡ ಎಚ್ಚರಿಕೆಯ ಗಂಟೆ. ಭಾರತದಲ್ಲೂ ಸಹ ಅಧಿಕಾರ ವ್ಯಾಮೋಹ ಮತ್ತು ತನ್ನ ಬಲ ಪ್ರದರ್ಶನಕ್ಕಾಗಿ ದೇಶವನ್ನೇ ಅಡವಿಡುವಂತಹ ಹಲವಾರು ರಾಜಕಾರಣಿಗಳು ಮತ್ತು ನಾಯಕರು ಇದ್ದಾರೆ. ಈ ಪರಿಸ್ಥಿತಿ ಭಾರತಕ್ಕೆ ಬರಬಾರ್ದು ಅಂದರೆ ಭಾರತದ ಮತದಾರ ಬುದ್ಧಿವಂತಿಕೆಯಿಂದ ತನ್ನ ಹಕ್ಕನ್ನು ಚಲಾಯಿಸಬೇಕು. ಇವತ್ತಿಗೆ ಬಾಂಗ್ಲಾದೇಶದಲ್ಲಿರೋ ಹಿಂದೂಗಳ ಧಾರ್ಮಿಕ ಕೇಂದ್ರಗಳು, ಹಿಂದೂಗಳ ಮನೆ, ಆಸ್ತಿಪಾಸ್ತಿಯನ್ನ ನಾಶಗೊಳಿಸಲಾಗ್ತಾ ಇದೆ. ಹಿಂದೂ ಹೆಣ್ಮಕ್ಳ ಮೇಲೆ ಅನಾಚಾರ, ಅತ್ಯಾಚಾರ ನಡೆಸಲಾಗ್ತಾ ಇದೆ. ಹಿಂದೂ ಗಂಡಸರ ಮೇಲೆ ಚಿತ್ರಹಿಂಸೆಯನ್ನ ಕೊಟ್ಟು ಕಗ್ಗೊಲೆಗೊಯ್ಯಲಾಗ್ತಾ ಇದೆ. ಇದರ ವಿರುದ್ಧ ಜಾತ್ಯತೀತ ನಾಯಕರು, ಸಮಾಜವಾದಿ ಸಿದ್ಧಾಂತದವರು, ಎಡಪಂಥೀಯರು ಒಂದೇ ಒಂದು ಹೇಳಿಕೆಯನ್ನು ಸಹ ಕೊಡೋದಿಲ್ಲ. ಯಾಕಂದ್ರೆ ಅವರಿಗೆ ಮುಖ್ಯ ಆಗಿರೋದು ಭಾರತದಲ್ಲಿರೋ ಅವರ ಅಲ್ಪಸಂಖ್ಯಾತ ಮತಗಳು ಮಾತ್ರ. ಇದನ್ನ ಅರ್ಥ ಮಾಡಿಕೊಂಡು ಹಿಂದೂಗಳು ಸ್ವಲ್ಪ ವಿಶಾಲ ಮನಸ್ಥಿತಿಯನ್ನು ತಗೊಂಡು ಭವಿಷ್ಯದ ಪೂರಕವಾಗಿ ಯೋಚನೆ ಮಾಡಿಲ್ಲ ಅಂದರೆ ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಿರುವಂತಹ ಘಟನೆ ಮುಂದೊಂದು ದಿನ ಕೆಲವು ವರ್ಷಗಳ ನಂತರ ಭಾರತದಲ್ಲಿ ನಡೆದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದರೆ ನೆನಪಿರಲಿ, ಅಧಿಕಾರಕ್ಕೋಸ್ಕರ ಇಂತಹ ನಾಯಕರು ದೇಶವನ್ನು ಸಹ ಅಡವಿಡೋದಿಕ್ಕೆ ಹೇಸೋದಿಲ್ಲ. ಮೂಲಭೂತವಾದಿಗಳನ್ನು ಬಳಸ್ತಾ, ದೇಶದ್ರೋಹಿಗಳನ್ನು ಉಪಯೋಗಿಸ್ತಾ, ಪ್ರಜಾಪ್ರಭುತ್ವದಲ್ಲಿರೋ ಪ್ರತಿಭಟನೆಯ ಹಕ್ಕನ್ನು ದುರುಪಯೋಗಪಡಿಸಿಕೊಂಡು ಇಡೀ ದೇಶವನ್ನು ಅತಂತ್ರಗೊಳಿಸುವ, ಸರ್ವನಾಶಗೊಳಿಸುವ ಕಲೆಯನ್ನು ಕೆಲವು ಸರ್ವಶಕ್ತ ರಾಷ್ಟ್ರಗಳು ಕರತಲ ಮಲಕ ಮಾಡಿಕೊಂಡಂಗೆ ಕಾಣಿಸ್ತಾ ಇದೆ. ನಾವಿನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ತಪ್ಪು ಅವರದ್ದಲ್ಲ, ನಮ್ಮದಾಗಿರುತ್ತೆ. ಹಾಗಾಗಿ ಹೆಚ್ಚು ಬುದ್ಧಿವಂತರಾಗೋಣ, ತರ್ಕಬದ್ಧ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳೋಣ. ಹೊರ ರಾಷ್ಟ್ರಗಳು ಭಾರತದ ಮೇಲೆ ಯಾವ ರೀತಿ ಪ್ರಭಾವ ಮತ್ತು ಪರಿಣಾಮವನ್ನು ಬೀರಲು ಬಯಸ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಮಾಹಿತಿ ಯುದ್ಧದಲ್ಲಿ ಅವರು ನಡೆಸೋ ದಾಳಿಗೆ ಪ್ರತಿದಾಳಿಯನ್ನು ನಡೆಸೋಣ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಬಾಂಗ್ಲಾದೇಶದ ಹಿಂದೂಗಳಿಗೆ ನಿಮ್ಮ ಸಂತಾಪ ಇರಲಿ ಅಂತ ಕೇಳ್ಕೊಳ್ತಾ, ಮೀಡಿಯೋಕ್ರಸಿ ಬಿಡಿ, Artocracy ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.